ಸುಮಾರು ಅಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹೂಡಬೇಕಾಗಿತ್ತು, ಹೂಡ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ. ಅದು ಎಲ್ಲಿದೆ ಅಷ್ಟೇ, ಒಂದು ಇನ್ನೂರು ಮುನ್ನೂರು ಜನ ಕೆಲಸ ಮಾಡ್ತಾರೆ. ಇದು ಮೋದಿ. ಮೋದಿ ಯಾಕೆ ಇದು ಮಾಡ್ದಾನಂದ್ರೆ, ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸ ಕರ್ನಾಟಕದಲ್ಲಿ ಆಗ್ಬಾರ್ದು, ಗುಲ್ಬರ್ಗದಲ್ಲಿ ಆಗ್ಬಾರ್ದು, ಅದಕ್ಕೆ ನಮಗ್ ತುಳ್ಕೊಂಡು ತುಳ್ಕೊಂಡು ಹೊಂಟಿದ್ದಾನೆ. ಅಂತವ್ರಿಗೆ ಓಟ್ ಕೊಡ್ತೀರಾ ನೀವು? ಯಾರು ನಿಮಗಾಗಿ Article three seventy one J ತಂದು ಕೊಟ್ರು? ಯಾರು ನಿಮಗಾಗಿ ಸೆಂಟ್ರಲ್ ಯೂನಿವರ್ಸಿಟಿ ಕೊಟ್ರು? ಯಾರು ನಿಮಗಾಗಿ ಎರಡು ನ್ಯಾಷನಲ್ ಹೈವೇ ಕೊಟ್ರು? ಯಾರು ನಿಮಗಾಗಿ ಬೋಗಿ ಫ್ಯಾಕ್ಟರಿ ಕೊಟ್ರು? ಯಾರು ನಿಮಗಾಗಿ ಮೂವತ್ತೇಳು ಟ್ರೈನ್ಗಳು ಕರ್ನಾಟಕದಲ್ಲಿ ಓಡಾಡ್ತಾ ಇದೆ? ಯಾರೋ ಒಬ್ರು ಹೇಳಿದ್ದು ಕೇಳಿದೆ, ಗುಲ್ಬರ್ಗ ಅಲ್ಲಿಂದ ಯಾಕೆ ಹೋಗಿಲ್ಲ ಬೆಂಗಳೂರಿಗೆ ಅಂತ. ಸ್ವಲ್ಪ ಯಾರಿಗಾದರೂ ವಿವೇಚನೆ ಇದ್ರೆ ಅವರು ಇಂಥ ಮಾತಾಡಲ್ಲ. ಗುಲ್ಬರ್ಗ ಅಲ್ಲಿಂದ ಬೆಂಗಳೂರಿಗೆ ಬಿಡಕ್ಕೆ ಯಾಕೆ ಆಗ್ಲಿಲ್ಲ ಅಂದ್ರೆ, ಶೋಲಾಪುರದಲ್ಲಿ ಡಿವಿಷನ್ ಪ್ಲೇಸ್ ಇದೆ, ಗುಲ್ಬರ್ಗಾದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಬಿಡಬೇಕು. ಎರಡೂ ಕಡೆಯಿಂದ ಇಲ್ಲಿ ಇಲ್ಲಿಂದ ಹೋಗೋದು ಬರೋದಕ್ಕೆ ಅಲ್ಲಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ನಾವೇನ್ ಮಾಡಿದೇವೆ, ಇಲ್ಲ ವಾಡಿಯಿಂದ ಬಿಡಬೇಕಾಗಿತ್ತು ಜಂಕ್ಷನ್ಲಿಂದ, ಇಲ್ಲ ಶೋಲಾಪುರ ಜಂಕ್ಷನ್ಲಿಂದ ಬಿಡಬೇಕಾಗಿತ್ತು. ವಾಡಿಯಿಂದ ಬಿಟ್ರೆ ಕಲಬುರಗಿ ಹೋಗ್ತದೆ, ಯಾಕಂದ್ರೆ ಆ ಕಡೆದ ಕಡೆ ಹೋಗ್ತವೆ. ಅದಕ್ಕೆ ನಾವು ಶೋಲಾಪುರಿಂದ ಮಾಡ್ದೇವೆ. ಶೋಲಾಪುರಿಂದ ಮಾಡಿ ಬೆಂಗಳೂರುವರೆಗೆ ಬಿಡಕ್ಕೆ ಎಲ್ಲ ಕವರ್ ಆಗ್ತವೆ. ಗಾಣಗಾಪುರ್ ಕವರ್ ಆಗ್ತದೆ, ಗುಲ್ಬರ್ಗಾ ಕವರ್ ಆಗ್ತದೆ, ವಾಡಿ ಕವರ್ ಆಗ್ತದೆ. ಇದು ಪೂರ್ತಿ ಬೆಂಗಳೂರು ತನಕ ಹೋಗ್ತದೆ. ಅದು ಯಾರಿಗೆ ವಿವೇಕ ಇದೆ ಅವ್ರಿಗೆ ಅರ್ಥ ಆಗ್ತದೆ. ಈಗ ನಾವು ಬೀದರಿಂದ ಮಾಡಿಕೊಟ್ಟೆವು ಬೆಂಗಳೂರಿಗೆ. ಯಾರು ನಮ್ಗೆ ಹೇಳಿದ್ರ? ಯಾರು ಕೇಳಿದ್ರ? ಇಲ್ಲ, ನಾವು ಮಾಡಿಕೊಟ್ಟೇವೆ. ನಾನು ಜನ ಬೇಕ್ರಿ ಹೊರತಾಗಿ ಅದು ಎಲ್ಲಿಂದ ಹೋಗ್ತದೋ ಯಾವ ಕಡೆ ಹೋಗ್ತದೋ ಅದು ನನ್ಗೇನು ಗೊತ್ತಿಲ್ಲ. ನನಗ್ ಜನರಿಗೆ ತಲುಪಬೇಕು, ಜನರಿಗೆ ಮುಟ್ಟಬೇಕು, ಎಲ್ಲ ಜನರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ನಾವು ಮಾಡಿದೆವು. ಬೀದರಿಂದ ಜೇವರ್ಗಿವರೆಗೆ ನ್ಯಾಷನಲ್ ಹೈವೇ, ಜೇವರ್ಗಿಲಿಂದ ಮುಂದೆ ನ್ಯಾಷನಲ್ ಹೈವೇ ಇಲ್ಲ. ಅದನ್ನ ಪುನಃ ನಮ್ಮ ಸರ್ಕಾರದಲ್ಲಿ ಜೇವರ್ಗಿಲಿಂದ ಪುನಃ ಶ್ರೀರಂಗಪಟ್ಟಣದವರೆಗೆ ನ್ಯಾಷನಲ್ ಹೈವೇ ಡಿಕ್ಲೇರ್ ಮಾಡಿಸಿ ಈಗ ಅದು ನ್ಯಾಷನಲ್ ಹೈವೇ ಆಗಿದೆ. ಮೊದಲು ಬರೇ Bidar to Jevargi, Jevargi to Bijapur, Bijapur to Sankeshwar.
ಅರ್ಥ ಮಾಡ್ಕೊಳ್ಳೋದಿಲ್ಲ ಜನ, ತಿಳ್ಕೊಳ್ಳೋದು ಇಲ್ಲ. ಇವೆಲ್ಲ ಕೆಲಸ ನಾವು ಜನರಿಗಾಗಿ ಮಾಡಿದೆ ಹೊರತಾಗಿ ಯಾರಿಗೋ ಇದನ್ನ ಅವರಿಗೆ ನಮ್ಮ ಕಡೆ ಮತ ಸೆಳಿಬೇಕು ಅಂತೇನಿಲ್ಲ. ಮತ ಸೆಳಿಬೇಕು ಅದಕ್ಕೆ ನಾ ಎಂದು ಮಹತ್ವ ಕೊಟ್ಟೇ ಇಲ್ಲ. ಜನ ಕೆಲಸ ಮಾಡಿದ್ರೆ ಓಟ್ ಕೊಡ್ತಾರೆ, ಇದು ನನ್ನ ನಂಬಿಕೆ. ನೀವು ನ್ಯಾಯವಾಗಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡಿದ್ರೆ ಜನ ನಮಗೆ ನಂಬುತ್ತಾರೆ, ಇದು ನನ್ನ ನಂಬಿಕೆ. ನಾನು ಅದು ಮಾಡ್ಕೋತ ಬಂದೀನಿ ಅಂತ ಹೇಳಿ ನನಗೆ ಜನ ಸತತವಾಗಿ ನಲವತ್ತೊಂಬತ್ತು ವರ್ಷ ಆರಿಸಿ ತಂದರು. ಸುಳ್ಳು ಹೇಳೋರಿಗೇನಿಗೆ ಅದನ್ನ ಪುನಃ ಮೋದಿ ಪದೇ ಪದೇ ಮೇರಿ ಗ್ಯಾರಂಟಿ ಮೇರಿ ಓ ಇದು ಹೇಳ್ಕೋತ ಹೋಗ್ತಾನೆ. ಹೋಗ್ಲಿ ಪಾಪ, ಅವನು ಏನೇನು ಹೇಳಿದಾನೆ ಒಂದು ಆಗ್ಲಿಲ್ಲ. ನಾ ಇನ್ಕಮ್ ಡಬಲ್ ಆಗ್ಲಿಲ್ಲ, ನಾ ಎರಡು ಕೋಟಿ ನೌಕರಿ ಸಿಗ್ಲಿಲ್ಲ, ಹದಿನೈದು ಲಕ್ಷ ಸಿಗ್ಲಿಲ್ಲ, ಫರ್ಟಿಲೈಸರು ಅದು ಅಮೋನಿಯಂ ಇಂಥವೆಲ್ಲ ಏನ್ ರೈತರಿಗೆ ಬೇಕಾಗಿತ್ತು ಅದು ಕಡಿಮೆ ಮಾಡಲಿಲ್ಲ, ಟ್ರ್ಯಾಕ್ಟರ್ ಮ್ಯಾಗ ಜಿ ಎಸ್ ಟಿ ಹಾಕದ ಅದು ಕಡಿಮೆ ಮಾಡಲಿಲ್ಲ, ಡೀಸೆಲ್ ಕಡಿಮೆ ಆಗ್ಲಿಲ್ಲ, ಫರ್ಟಿಲೈಸರ್ ಬೆಲೆ ಕಡಿಮೆ ಆಗ್ಲಿಲ್ಲ, ಅದಕ್ಕೆ ಐದು ಐದು ಪರ್ಸೆಂಟ್ ಹಾಕ್ಬಿಟ್ಟ. ಕೆಟ್ಟದೇ ಮಾಡಿದ ರೈತರಿಗೆ ಹೊರತಾಗಿ ಒಳ್ಳೇದು ಮಾಡಿಲ್ಲ. ಅದಕ್ಕೆ ಬಂಧುಗಳೇ, ನಾನು ಹೆಚ್ಚು ನಿಮ್ಮ ಮುಂದೆ ಹೇಳಿದೆ, ಇಷ್ಟು ಮಾತ್ರ ಇವತ್ತಿನ ದಿವಸ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಸರ್ಕಾರ, ನಮ್ಮ ಅಲಯನ್ಸ್ ಪಾರ್ಟಿ, ನಾವು ಸುಮಾರು ಇಪ್ಪತ್ತಾರು ಪಾರ್ಟಿಗಳು ಕೂಡಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾವಾಗಲೂ ಮೋದಿ ಅವರು ಹಂಗಿಸ್ತಾರೆ, ಅವ್ರ ಬಳಿ ಯಾರು ಲೀಡರ್ ಅದ, ಯಾರು ಇದು ಇದ್ದಾರೆ, ನಾನು ಇಲ್ಲಿದ್ದೇನೆ, ಮೋದಿ ಹೇ ತೋ ಮುಮ್ಕಿನ್ ಹೇ, ಮೋದಿ ಯಹಾ ಹೇ ಅಂತಾನೆ, ಮೇರಿ ಛಪ್ಪನ್ ಇಂಚ್ ಕಿ ಛಾತಿ ಹೇ ಅಂತಾನೆ. ಅರೆ ಛಪ್ಪನ್ ಇಂಚ್ ಕಿ ಛಾತಿ ತಗೊಂಡು ಏನ್ ಮಾಡೋದಪ್ಪ, ನಾವು ಟೇಲರ್ ಬಲ್ ಒಯ್ಬೇಕಾ ನಿನ್ಗ ಎಷ್ಟು ಇಂಚು ಜನ? ನೀನು ದೇಶಕ್ಕಾಗಿ ಏನ್ ಮಾಡಿದ್ದೆ ಅದು ಮೊದಲು ಹೇಳು, ರೈತರಿಗಾಗಿ ಏನ್ ಮಾಡಿದ್ದೆ ಅದು ಹೇಳು. S C P schedule caste ಬಗ್ಗೆ ಬಹಳ ಮಾತಾಡ್ತಾನೆ ಇತ್ತೀಚೆಗೆ. ಇಲ್ಲಿ ನಮ್ಮ ಸರ್ಕಾರ ಇದ್ದಾಗ ಆಂಧ್ರದಲ್ಲಿ ನಾವು ಎಸ್ ಸಿ ಪಿ ಒಂದು ಕಾನೂನು ತಂದು ಈ ಎಸ್ ಸಿ ಎಸ್ ಟಿಗಳಿಗೆ ಅವರ ಅವರ ಸಂಖ್ಯಾಬಲದ ಮೇಲೆ ನಾವು ಅಥವಾ ಬಜೆಟಿನ ಆಧಾರದ ಮೇಲೆ ನಾವು ಒಂದು ಕಾನೂನು ತಂದು ಅಲ್ಲಿ ಅವರಿಗಾಗಿ ನಾವು ಅನುಷ್ಠಾನದಲ್ಲಿ ತಂದೇವೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಲ್ಲೂ ಕೂಡ ಇವತ್ತು ನಾವು S C P, S T P ಅಂದ್ರೆ ಎಸ್ ಟಿಗಳಿಗೆ, ಎಸ್ ಎಸ್ ಸಿಗಳಿಗೆ ಯಾವ ರೀತಿಯಾಗಿ ಆಂಧ್ರ ಕಡೆ ಬೇರೆ ಕಡೆ ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ಎರಡನೇ ಸ್ಥಾನ ಕರ್ನಾಟಕ ನಾವು ಕೊಡ್ತಾ ಇದ್ದೇವೆ. ಎಸ್ ಸಿ ಪಿ ಅಲ್ಲ, ಎಸ್ ಸಿ ಪಿ ಇದು ನಾವು ಕೊಡ್ತಾ ಇದ್ದೇವೆ. ಅದನ್ನೇ ಮೋದಿಗೆ ನಾನು ಇದು ಕಿವಿ ಮಾತು ಹೇಳ್ತೇನೆ, ನಿನಗೇನಾದ್ರೂ ಕಳಕಳಿ ಇದ್ರೆ ನಿಮ್ಮ ಬಿಜೆಪಿ ಸರ್ಕಾರಗಳೇನಿವೆ ದೇಶದಾಗ ಅವರೆಲ್ಲರಿಗೆ ಹೇಳಿ ನೋಡಿ, ಸಿದ್ದರಾಮಯ್ಯ ಯಾವ ರೀತಿಯಾಗಿ ಎಸ್ ಸಿ ಪಿ ಮಾಡಿದನೋ, ಎಸ್ ಟಿ ಪಿ ಮಾಡಿದನೋ ಅದೇ ರೀತಿಯಾಗಿ ನೀವು ಮಾಡಿ ಅಂತ ಹೇಳಿ. ಯಾವ ರೀತಿಯಾಗಿ ತೆಲಂಗಾಣದಲ್ಲಿದೆ, ಆಂಧ್ರದಾಗಿದೆ, ಆ ರೀತಿಯಾಗಿ ಮಾಡಿ ಅಂತ ಹೇಳಿ. ಆ ಮಾಡೋ ಧೈರ್ಯ ಇಲ್ಲ. ಹೇಡಿಗಳು ನಮಗೆ ಹೇಳ್ತಾರೆ, ನೀವೇನ್ ಮಾಡಿರಿ, ನೀವೇನ್ ಮಾಡಿರಿ. ನಾವೆಲ್ಲ ಟೀಕೆ ಮಾಡಕ್ ಶುರು ಮಾಡಿದ್ಮೇಲೆ ಈಗ ಆ ಮುರ್ಮಾ ಅವರಿಗೆ ಪಾಪ ನಿನ್ನೇನೋ ಇನ್ವಿಟೇಷನ್ ಕೊಟ್ಟು ಇವತ್ತು ಹೋಗ್ಯಾರ ಅಯೋಧ್ಯಕ್ಕೆ, ಇಲ್ಲ ಅಯೋಧ್ಯಕ್ಕೆ ಇವತ್ತು ಸ್ವಾಗತ ಮಾಡ್ಲತ್ತಾರೆ. ಇಂಥ ಮೋದಿ ಮೋದಿ ಇವತ್ತು ಜನರ ಕಲ್ಯಾಣಕ್ಕಾಗಿ ಪ್ರೈಮ್ ಮಿನಿಸ್ಟರ್ ಆದವನಲ್ಲ. ಇವನು ಕೇವಲ ಆರ್ ಎಸ್ ಎಸ್ ದವರ ಮಾತು ಕೇಳಿ ಶ್ರೀಮಂತರ ಹೊಟ್ಟೆ ತುಂಬಿಸಕ್ಕೆ, ಶ್ರೀಮಂತರಿಗೆ ಲೂಟಿ ಮಾಡ್ಸಕ್ಕೆ, ಬಡವರಿಗೆ ಶೋಷಣೆ ಮಾಡಕ್ಕೆ ಇವತ್ತು ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾನೆ ಹೊರತಾಗಿ ಬಡವರ ಬಗ್ಗೆ ಕಾಳಜಿ ಇಲ್ಲ. ಅವನು ಬಡವರ ಬಗ್ಗೆ ಯಾವ ಮಾತು ಬಡವರು ಕೇಳೋದಿಲ್ಲ. ಹೇಳೋದೊಂದೇ, ಭಾಯಿಯೋ ಔರ್ ಬಹನೋ ಮೇರೆ ಪರಿವಾರ ವಾಲೆ. ಈ ಹೊಸದಾಗಿ ಒಂದು ಹೇಳ್ತಾನೆ, ಮೇರೆ ಪರಿವಾರ ವಾಲೆ. ಆ ಪರಿವಾರ ವಾಲೆ ಎಲ್ಲರಿಗೂ ಪರಿವಾರ ವಾಲೆ ರೀ ಅಂತಾನೆ. ಭಾಯಿಯೋ ಬಹನೋ ಬಿಟ್ಟ ಮೇರೆ ಪರಿವಾರ ವಾಲೆ ಶುರು ಮಾಡ್ದ. ಇದೇ ಹೇಳ್ಕೋತ ಹೋಗೋದು. ಎಷ್ಟ್ ದಿವ್ಸ ಹೇಳ್ತೇಪ್ಪ? ಒಂದ್ ದಿವ್ಸ ಸುಳ್ಳು ಹೇಳ, ಎರಡು, ಮೂರು, ನೂರಾರು ಸುಳ್ಳು ಹೇಳ್ತಾನೆ. ಅದಕ್ಕಾಗಿ ನಾನು ಯಾವಾಗ್ಲೂ ಅವನಿಗೆ ಹೇಳ್ತೀನಿ, ಮೋದಿಯವರೇ, ನೀವು ಸುಳ್ಳ ಸುಳ್ಳಿನ ಸರ್ದಾರರು, ಸುಳ್ಳು ಆಡೋದೇ ನಿಮ್ದೊಂದು ಗುಣ. ಅದಕ್ಕಾಗಿ ಇಂಥವರಿಗೆ ನೀವು ಮತ ಹಾಕಬೇಡಿ. ಕಾಂಗ್ರೆಸ್ ಪಾರ್ಟಿ ಹಸ್ತದ ಗುರುತಿಗೆ ನಿಮ್ಮ ಮತ ಹಾಕ್ಬೇಕು, ಬೇರೆಯವ್ರಿಗೆ ನೀವು ಹೇಳಬೇಕು, ಹಳ್ಳಿ ಹಳ್ಳಿ ಹೋಗ್ಬೇಕು, ಇದು ತಿಳಿಸಿ ಹೇಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.